ಆದಿಶಂಕರಾಚಾರ್ಯರ BhajaGovindam ಹುಟ್ಟಿದ್ದು ಒಬ್ಬ ವೃದ್ಧ ಪಂಡಿತನಿಂದ ಗೊತ್ತಾ? ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. BhajaGovindam ಇದನ್ನು ರಚಿಸಿದ್ದು ಆದಿಶಂಕರಾಚಾರ್ಯರು ಅಂತ ಗೊತ್ತು. ಆದರೆ ಇದು ಹುಟ್ಟಿದ್ದು ಒಬ್ಬ ಬಡ ವೃದ್ಧನಿಂದ ಅಂತ ಗೊತ್ತಿದೆಯಾ? BhajaGovindam ಈ ಹಾಡನ್ನು ಕೇಳದವರು ಯಾರಿದ್ದಾರೆ? ಸಾಕಷ್ಟು ಜನರ ಸುಪ್ರಭಾತ ಈ ಗೀತೆ. ಭಜ ಅಂದರೆ ಹುಡುಕೋದು, ಗೋವಿಂದ ಅಂದರೆ ಆ ಭಗವಂತ. ನಮ್ಮ ಮೂರನೆಯ ಕಣ್ಣಿನಿಂದ, ಅಂತರಾಳದಿಂದ ಆ ಭಗವಂತನನ್ನು ಹುಡುಕೋದೇ BhajaGovindam. ಆದಿಶಂಕರಾಚಾರ್ಯರು ಅವರ ಶಿಷ್ಯರೊಂದಿಗೆ ಕಾಲ್ನಡಿಗೆಯಲ್ಲಿ ಹೀಗೆ ಪ್ರಯಾಣ ಬೆಳೆಸುವ ಸಮಯದಲ್ಲಿ ಒಬ್ಬ ವೃದ್ಧ ಪಂಡಿತ ಕಣ್ಣಿಗೆ ಬೀಳ್ತಾನೆ. ಆ ವೃದ್ಧ ಪಂಡಿತ ದೀರ್ಘವಾಗಿ ಯೋಚಿಸ್ತಾ ಚಿಂತೆಯಲ್ಲಿ ಇರುವುದು ಗೊತ್ತಾಗ್ತದೆ ಇವರಿಗೆ. ಹತ್ರ ಹೋಗಿ ನೋಡಿದ್ರೆ ಗ್ರಾಮರ್, ವ್ಯಾಕರಣದ ಬೇಸಿಕ್ಸ್ ವಿಷಯವಾಗಿ ಆ ವೃದ್ಧ ತಲೆ ಕೆಡಿಸಿಕೊಂಡು ಕೂತಿರೋದು ಇವರ ಕಣ್ಣಿಗೆ ಬೀಳ್ತದೆ. ಆ ಹಣ್ಣು ಹಣ್ಣು ಮುದುಕ ಅನುಚಿತ ದೃಷ್ಟಿಕೋನ ನೋಡಿ ಶಂಕರಾಚಾರ್ಯರು ಹೇಳ್ತಾರೆ, ಅಲ್ಲ ಪಂಡಿತರೇ, ನೀವು ವ್ಯಾಕರಣವನ್ನು ಬಾಯ್ಪಾಠ ಮಾಡ್ತಾ ಇದ್ದೀರಾ. ಆ ಬಾಯ್ಪಾಠ ಮಾಡೋ ನಿಟ್ಟಿನಲ್ಲಿ ನೀವು ಅದನ್ನು ಅರ್ಥ ಮಾಡಿಕೊಳ್ಳೋದನ್ನೇ ಮರಿತಾ ಇದ್ದೀರಲ್ಲ. ಇಷ್ಟೆಲ್ಲ ವೇದಶಾಸ್ತ್ರಗಳನ್ನು ತಿಳಿದಿರೋ ನೀವು ಈ ವಯಸ್ಸಿನಲ್ಲಿ ವ್ಯಾಕರಣವನ್ನು, ಅದರಲ್ಲೂ ಬೇಸಿಕ್ಸ್ನ ಕಂಡು ಯೋಚನೆ ಮಾಡ್ತಿರೋದು ಅಂತ ನನಗೆ ಯಾಕೋ ಮೂಢತನ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಾರೆ. ಆಗ ಹುಟ್ಟಿದ್ದೇ ಮೊದಲ ನಾಲ್ಕು ಸಾಲುಗಳು. ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ, ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಡುಕೃನ್ಕರಣೆ. ಓ ಮೂಢನೇ, ಗೋವಿಂದನನ್ನು ನೀನು ಭಜಿಸು. ವ್ಯಾಕರಣದ ನಿಯಮಗಳು ಕೊನೆಗಾಲದಲ್ಲಿ ನಿನ್ನನ್ನು ಕಾಪಾಡುವುದಿಲ್ಲ, ಆದರೆ ಗೋವಿಂದನ ಭಜನೆ ನಿನ್ನನ್ನು ಕಾಪಾಡುತ್ತದೆ. ಹೀಗೆ ಆದಿಶಂಕರಾಚಾರ್ಯರು ಹಾಗೂ ಅವರ ಶಿಷ್ಯಂದಿರು ಸುರೇಶಾಚಾರ್ಯ, ತೋಟಕಾಚಾರ್ಯ ಹಸ್ತ ಮೂಲಕ ಮೂಢ ಜನರನ್ನು ನೋಡಿದಾಗೆಲ್ಲ ನಾಲ್ಕು ನಾಲ್ಕು ಸಾಲುಗಳನ್ನು ರಚನೆ ಮಾಡ್ತಾ ಹೋಗ್ತಾರೆ. BhajaGovindam ರಚಿತವಾದದ್ದು ಹೀಗೆ. ಇಲ್ಲಿ ಫೂಲ್ ಮೂಢಮತೆ ಅಂತ ಇರೋದು ಕೊಬ್ಬಿನಿಂದ ಅಲ್ಲ, ಬದಲಾಗಿ ಪ್ರೀತಿಯಿಂದ ಮಕ್ಕಳನ್ನು ತಿದ್ದುವ ಪಾಲಕರ ಹಾಗೆ, ವಿದ್ಯಾರ್ಥಿಗಳನ್ನು ತಿದ್ದೋ ಶಿಕ್ಷಕರ ಹಾಗೆ.
ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೆ ಒಂದು ಲೈಕ್ ನೀಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಹಾಗೂ ವಿಡಿಯೋವನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.